ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತ ಸ್ಥಾಪಯಾಮಾಸ ಭೂತಲ ಜಗದಾದ ಜಗತ್ತು ಪಂಚ ಆಚಾರ್ಯರನ್ನ, ತಂದೆ ತಾಯಿಯನ್ನ, ವಿದ್ಯೆ ಗುರುಗಳನ್ನ, ತಾಯಿ ಚಾಮುಂಡೇಶ್ವರಿಯನ್ನ ಮನದಲ್ಲಿ ಧ್ಯಾನವನ್ನು ಮಾಡ್ತಾ ವೀಕ್ಷಕರಿಗೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ನಾಲ್ಕನೇ ತಾರೀಕಿನ ಈ ದಿನದ ರಾಶಿ ಭವಿಷ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಈ ಒಂದು ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನನೂ ರಾಶಿ ಭವಿಷ್ಯ, ಜ್ಯೋತಿಷ್ಯ ವಿಚಾರ, ವಾಸ್ತು ವಿಚಾರ, ಸಂಖ್ಯಾಶಾಸ್ತ್ರದ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಈಗ ದ್ವಾದಶ ರಾಶಿಗಳನ್ನ ಈ ದಿನದ ರಾಶಿ ಭವಿಷ್ಯವನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಪೇಜನ್ನ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ನೀವು ಕೆಲಸದಲ್ಲಿ ಗುರುತಿಸಿಕೊಳ್ತಕ್ಕಂಥ ಉತ್ತಮ ದಿನವಾಗಿರ್ತದೆ. ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಿ ಖಂಡಿತವಾಗ್ಲೂ ನಿಮಗೆ ಯಶಸ್ಸು ಈ ದಿನ ಉಂಟಾಗುತ್ತೆ. ಹೊಸ ಕಾರ್ಯಗಳನ್ನು ಆರಂಭಿ ಆರಂಭ ಮಾಡೋದಕ್ಕೂ ಕೂಡ ಉತ್ತಮ ಸಮಯ ನಿಮ್ಮದಾಗಿದೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಆರ್ಥಿಕ ಲಾಭವಾಗುವುದಂದ್ರೆ ಕುಟುಂಬದಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆ ಇದ್ರೆ ಸ್ವಲ್ಪ ದುಡ್ಡು ಬರ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರ್ತದೆ. ಆರೋಗ್ಯ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ, ಹುಷಾರಾಗಿರಿ. ತದನಂತರ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸ್ನೇಹಿತರಿಂದ ಸಹಕಾರ ಪಡೆಯಲಿದ್ದು, ವಾಹನ ಸಂಚಾರ ಸಮಯದಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ಆಕ್ಸಿಡೆಂಟ್ ಆಗ್ತಕ್ಕಂಥ ಮತ್ತು ಏನಾದರೂ ವಾಹನ ಅಪಘಾತ ಆಗ್ತಕ್ಕಂಥ ಸಾಧ್ಯತೆ ಇರುವುದರಿಂದ ವಾಹನದಲ್ಲಿ ಎಚ್ಚರಿಕೆಯಾಗಿರಿ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರು ಮಾನಸಿಕವಾಗಿ ಶಾಂತಿ ಹೆಚ್ಚಿಗಿರುತ್ತೆ. ಇವತ್ತು ಮನೆಯಲ್ಲಿ ವಿವಿಧ ಸಂಬಂಧಿತ ಕೆಲಸಗಳಲ್ಲಿ ತೊಡಗ್ತೀರಾ. ದೇವರ ಆರಾಧನೆ ಮಾಡಿ ಖಂಡಿತವಾಗ್ಲೂ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ಈ ದಿನ ನಿಮಗೆ ದೂರ ಆಗುತ್ತೆ. ಮುಂದಿನ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಆಕಸ್ಮಿಕವಾಗಿ ವ್ಯಯಗಳುಂಟಾಗುತ್ತೆ. ಅದು ಆರೋಗ್ಯವಾಗಿರ್ಬೋದು ಅಥವಾ ದುಡ್ಡಾಗಿರ್ಬೋದು. ಅದರ ಜೊತೆ ಏನಾಗಬೇಕಂದ್ರೆ ಅವರಿಗೆ ತುಂಬ ತಾಳ್ಮೆಯಿಂದ ಈ ದಿನ ಸಾಗಿಸ್ಬೇಕಾಗುತ್ತೆ. ಕೆಲಸದಲ್ಲಿ ಸ್ವಲ್ಪ ಭಯ ಉಂಟಾಗುತ್ತೆ. ಭಯ ಪಡಬೇಡಿ, ಧೈರ್ಯ ಪಡ್ಕೊಂಡು ಮುಂದೋಗಿ. ಖಂಡಿತವಾಗ್ಲೂ ನಿಮಗೆ ಈ ದಿನ ಸ್ವಲ್ಪ ಏರುಪೇರು ಇರುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವಿದೇಶದ ಸಂಪರ್ಕ ದೊರಕುತ್ತದೆ. ಈ ಕಂಪ್ಯೂಟರು ಮತ್ತು ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳಲ್ಲಿ ತೊಡಗಿದವರಿಗೆ ಒಳ್ಳೆಯ ಸುದ್ದಿ ಕೇಳ್ತೀರ, ಆತ್ಮವಿಶ್ವಾಸ ಎಸ್ ಹೆಚ್ಚಾಗುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರು ಇವತ್ತು ನೀವು ಏನೆಲ್ಲ ಜೀವನದಲ್ಲಿ ಅನುಭವವನ್ನು ಪಡೆದಿರ್ತೀರೋ ಆ ಅನುಭವದಿಂದನೇ ಕೆಲಸ ಕಾರ್ಯಗಳು ಮಾಡಿದ್ದೇ ಆದಲ್ಲಿ ವ್ಯಾಪಾರದಲ್ಲಿ ಲಾಭ ಸಿಗುತ್ತೆ. ಯಾವುದೇ ಬುದ್ಧಿವಂತಿಕೆ ಇಲ್ಲದೇ ವ್ಯಾಪಾರ ವ್ಯವಹಾರಗಳು ದೈನಂದಿನ ಚಟುವಟಿಕೆ ಮಾಡ್ತಾ ಹೋದರೆ ಇವತ್ತು ನಿಮಗೆ ಎಲ್ಲನೂ ನಷ್ಟ ಆಗುತ್ತೆ.
ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ ಅಂತ ಹೇಳ್ಬೋದು. ಓದೋದೆಲ್ಲನೂ ನೆನಪುಳಿಯುತ್ತೆ ಮತ್ತು ಎಕ್ಸಾಮ್ಗಳಲ್ಲೂ ಕೂಡ ಇವತ್ತೇನಾದ್ರೂ ಯಾವ್ದಾದ್ರು ಎಕ್ಸಾಮ್ ಇದ್ರೂ ಕೂಡ ಯಶಸ್ವಿಯಾಗಿ ಪರೀಕ್ಷೆ ಚೆನ್ನಾಗಿ ಬರೀತೀರಾ, ನಿಮಗೆ ಒಳ್ಳೆಯ ಅಂಕ ಕೂಡ ದೊರೀತದೆ. ಮುಂದಿನ ರಾಶಿ ಧನುಸು ರಾಶಿ. ಧನುಸು ರಾಶಿಯವರು ದೂರದ ಪ್ರಯಾಣ ಮಾಡ್ತೀರಾ, ಯಾತ್ರೆ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೊಸ ಹೊಸ ಸ್ನೇಹಿತರ ಜೊತೆಗೂಡಿ ಖರ್ಚು ಜಾಸ್ತಿ ಮಾಡ್ತೀರಾ, ಖರ್ಚು ಕಡೆ ಗಮನ ಹರಿಸ್ಬೇಕಾಗತ್ತೆ ಇವತ್ತು ನೀವು. ಮುಂದಿನ ರಾಶಿ ಈ ಮಕರ ರಾಶಿ. ಮಕರ ರಾಶಿಯವರು ಕೂಡು ಕುಟುಂಬದಲ್ಲಿ ತುಂಬಾ ಸಮಯವನ್ನು ಕಳಿತೀರಾ ಮತ್ತು ಅವರ ಜೊತೆ ಒಡನಾಟ ತುಂಬಾ ಬೆರೀತೀರಾ. ಈ ದಿನ ಅವರ ಜೊತೆ ಬೆರೆತಂಗೆ ಖರ್ಚು ಜಾಸ್ತಿ ಮಾಡ್ತೀರಾ, ಖರ್ಚು ಕಡೆ ಸ್ವಲ್ಪ ಗಮನ ಕೊಟ್ಟರೆ ಈ ದಿನ ನಿಮಗೆ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ದಿನ ನಿಮ್ದಾಗಿದೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಹಳೆಯ ಸಾಲಗಳೇನಾದ್ರೂ ಇದ್ರೆ ತೀರಿಸ್ತಕ್ಕಂಥ ಯೋಗ ನಿಮ್ದಾಗಿರುತ್ತೆ. ಯಾವುದಾದ್ರೂ ದುಡ್ಡು ಬರ್ತಕ್ಕಂಥ ಸಾಧ್ಯತೆ ಇರ್ಬೋದು, ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಸಾಧ್ಯತೆ ಇರ್ಬೋದು. ಆ ದುಡ್ಡು ಬಂದ್ರೆ ಹಳೆಯ ಸಾಲ ತೀರ್ಸೇ ತೀರಿಸ್ತಾರೆ, ತೀರಿಸೋ ಯೋಗ ಇರುತ್ತೆ. ಅವಕಾಶಗಳು ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಯೋಜನೆಗಳು, ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಅವಕಾಶ ಚೆನ್ನಾಗಿದೆ. ಸ್ನೇಹಿತರ ಬಳಿ ಉತ್ತಮ ಸಲಹೆ ಕೂಡ ಸ್ನೇಹಿತರು ಕೊಡ್ತಾರೆ ನಿಮಗೆ. ತುಂಬ ತಾಳ್ಮೆಯಿಂದ ಈ ದಿನ ಕಳೀತಾ ಹೋಗ್ರಿ, ಖಂಡಿತ ಈ ದಿನ ನಿಮಗೆ ಒಳ್ಳೆಯ ಸೌವಿಧ್ಯವಾರ ವಿಚಾರಗಳು ನಿಮಗೆ ತಿಳಿಯುತ್ತೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರು ನಿರ್ಣಯ ತಗೊಳ್ಬೇಕಾದ್ರೆ ಸ್ವಲ್ಪ ಏರುಪೇರಾಗುತ್ತೆ. ಆದರೂ ಕೂಡ ಪ್ರೀತಿ ಮತ್ತು ವ್ಯವಹಾರದಲ್ಲಿ ಸಕಾರಾತ್ಮಕ ಬದಲಾವಣೆ, ದಿಢೀರಾಗಿ ಏನಾದರೂ ಒಂದು ಬದಲಾವಣೆ ಆಗ್ತಕ್ಕಂಥದ್ದು ನಿಮ್ಮ ಈ ಒಂದು ರಾಶಿ ಭವಿಷ್ಯದಲ್ಲಿರುತ್ತೆ. ಆದರೂ ಹಿರಿಯರ ಆಶೀರ್ವಾದ ಪಡೀರಿ. ಆ ಥರದ್ದು ಏನಾದರೂ ದುರ್ಘಟನೆ ನಡೀತಾ ಇದ್ರೂ ಕೂಡ ಅದು ದೂರ ಆಗುತ್ತೆ, ಒಳ್ಳೆಯ ಸಂದೇಶ ಕೂಡ ನಿಮ್ಮದಾಗುತ್ತೆ. ಇದೇ ರೀತಿಯಿಂದ ದ್ವಾದಶ ರಾಶಿಗಳ ಸಂಕ್ಷಿಪ್ತ ಮಾಹಿತಿ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ನಡೀತಕ್ಕಂಥ ವಿಚಾರ ಹಾಗೂ ಏನು ಹಗಲತ್ತು ನಾವು ಕಳೀತಾ ಹೋಗ್ತೀವೋ ಆ ದಿನ ಏನೆಲ್ಲ ನಮ್ಮ ಜೀವನದಲ್ಲಿ ನಡಿಬಹುದು ಅನ್ನುವ ಮಾಹಿತಿಯನ್ನ ದ್ವಾದಶ ನಿತ್ಯ ಕುಂಡಲಿಯ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ ಪ್ರತಿದಿನ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಪ್ರತಿದಿನ ಬೆಳಗ್ಗೆ ಆರರಿಂದ ಏಳು ಗಂಟೆಯವರೆಗೆ ಅಪ್ಲೋಡ್ ಮಾಡುತ್ತೆ. ಮುಂದಿನ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮನ್ನೆಲ್ಲ ಕಾಣ್ತೀನಿ. ಅಲ್ಲಿವರೆಗೂ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಶುಭವಾಗಲಿ, ಶುಭಮಸ್ತು.